ಯಾವುದೇ ಸಂದರ್ಭದಲ್ಲಿ ನಾವು ಯಾವಾಗಲೂ ಶಾಂತಿ, ಪ್ರೀತಿ, ಸಹಿಷ್ಣುತೆ, ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ದೇವೆ. ಸಮಾಜದಲ್ಲಿ ಘರ್ಷಣೆಗಳು ಆಗ್ತಾ ಇರುವು, ಆದರೆ ನಮ್ಮ ನಮ್ಮ ಸಮಾಜದ ಮುಖಾಂತರ, ನಮ್ಮ ಸಂಘಟನೆಗಳ ಮುಖಾಂತರ ಯಾವಾಗಲೂ ನಾವು ಒಂದು ಸೊಲ್ಯೂಷನ್, ಶಾಂತಿಯುತ ಸೊಲ್ಯೂಷನ್ ಹುಡುಕ್ಲಿಕ್ಕೇನೆ ಪ್ರಯಾಸ ಮಾಡ್ತೀವಿ. ಅದಕ್ಕೆ ನಾನಿರ್ಲಿ, ನಮ್ಮ ಎಸ್ ಪಿ ಅವರು ಇರಲಿ, ಅಡಿಷನಲ್ ಎಸ್ ಪಿಗಳು, ನಮ್ಮ ಎ ಸಿ ತಹಶೀಲ್ದಾರ್, ನಾವು ಯಾವಾಗಲೂ ಅದೇ ಹೇಳ್ತೇವೆ, ಫೈಂಡ್ ಅ ಸೊಲ್ಯೂಷನ್. ಸಂಘರ್ಷಣೆ, ಘರ್ಷಣೆ ಆಗ್ತಾ ಇರ್ಬೋದು, ಆದ್ರೆ ಇಡೀ ಆಡಳಿತ ಸೊಲ್ಯೂಷನ್ ಗೋಸ್ಕರ ನಾವು ಪ್ರಯತ್ನ ಮಾಡಿ ಹೋರಾಟ ಮಾಡಿದ್ವಿ ಅಂದ್ರೆ ಆವಾಗ ಸಮಾಜದಲ್ಲಿ ಶಾಂತಿ, ಸಹಿಷ್ಣುತೆ, ಪ್ರೀತಿ ಬರುತ್ತೆ. Don't get agitated. ಕೋಪ ಜಾಸ್ತಿ ಬರಬಾರ್ದು. ಎಲ್ಲರೂ ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡಬೇಕು. ಇದು ಹೇಳೋದು ಬಹಳ ಸುಲಭ, ಮಾಡೋದು ಬಹಳ ಕಷ್ಟ. ಆದರೂ ನಾನು ನನ್ನ ಜೀವನದಲ್ಲಿ, ಕಾರ್ಯದಲ್ಲಿ ಇದನ್ನು ನಾನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ನನಗೆ ಇದರಲ್ಲಿ ಸಕ್ಸಸ್ ಸಿಗ್ತಾ ಇದೆ. ತಾವು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಶಿಕ್ಷಣ ಬಗ್ಗೆ, ಮಕ್ಕಳ ಶಿಕ್ಷಣ ಬಗ್ಗೆ ಕಾಳಜಿ ವಹಿಸಬೇಕು. ನಾವು ಲೈಬ್ರರೀಸ್ ಗ್ರಾಮ ಪಂಚಾಯತಲ್ಲಿ ಮಾಡ್ತಾ ಇರ್ತೀವಲ್ವಾ, ಯಾರು ಹೋಗಲ್ಲ, ಯಾರು ಪುಸ್ತಕ ಓದ್ತಾ ಇಲ್ಲ. ಅಂಬೇಡ್ಕರ್ ಅವರ ಬಗ್ಗೆ ನಾವು ಇಷ್ಟು ಮಾತಾಡ್ತೀವಿ, ಅವ್ರು ಏನ್ ಬರೆದಿದ್ದಾರೆ, ಯಾವ ಪುಸ್ತಕದಲ್ಲಿ ಏನ್ ಹೇಳಿದ್ದಾರೆ, ಅದು ನಮ್ಮ ಮಕ್ಕಳಿಗೆ ಏನು ಗೊತ್ತಿಲ್ಲ. ಗಾಂಧೀಜಿಯವರ ಬಗ್ಗೆ ಇಷ್ಟು ಹೇಳ್ತೀವಿ. ಈ ವರ್ಷ ಸೆಂಟನರಿ ಸೆಲೆಬ್ರೇಷನ್, ನೂರು ವರ್ಷ ಹಿಂದೆ ಗಾಂಧೀಜಿಯವರು ಇಲ್ಲಿ ಬಂದರು ಬೆಳಗಾವಿಗೆ. ಗಾಂಧೀಜಿ ಯಾವ ಪುಸ್ತಕದಲ್ಲಿ ಏನ್ ಹೇಳಿದ್ದಾರೆ, ಯಾವ ಭಾಷಣದಲ್ಲಿ ಏನ್ ಹೇಳಿದ್ದಾರೆ, ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಏನು ಗೊತ್ತಿಲ್ಲ. ನಾವು ವ್ಯವಸ್ಥೆ ಮಾಡ್ತೀವಿ, ಆದರೆ ಆರೋಗ್ಯ, ಶಿಕ್ಷಣ ಹಾಗೂ ಸಮಾಜದಲ್ಲಿ ಪ್ರೀತಿ, ಇದನ್ನು ಸ್ಥಾಪನೆ ಮಾಡಲಿಕ್ಕೆ ನಾವು ಸಹಾಯಶಕ್ತಿ ಕೆಲಸ ಮಾಡ್ತೀವಿ. ಧನ್ಯವಾದ.
ಏನು ಗೊತ್ತಿಲ್ಲ. ಅದಾದ್ಮೇಲೆ ನಮ್ಮ ದಲಿತ ಹುಡುಗರು ಆ, ಅಂಬೇಡ್ಕರ್ ಸರ್ಕಲ್ ಅಂತ ಒಂದು ನಿರ್ಮಿಸ್ತಾರೆ. ಬಟ್ ನೇಮಿಸಿದ ಮಾರನೇ ದಿನ ಬೆಳಗಿನ ಆ, ಬೆಂಕಿ ಹಾಕಿದ್ರು ಅಂತ ಹೇಳ್ತೀವಲ್ಲ, ಅವರು ನಿಜಕ್ಕೂ ಬಹಳ ನಮ್ಮ ನೋವಿನ ಸಂಗತಿ. ಅವ್ರೇನ್ ಸಂದೇಶ ಹೇಳ್ತಾರಪ್ಪ ಅಂದ್ರೆ, ಆ, ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತ ಒಂದು ಸಾರ್ವಜನಿಕ ಸ್ಥಳದಲ್ಲಿ.